ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. KGN news Hukkeri YouTube channel, Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ಘಟನೆ ಏನಪ್ಪಾ ಅಂತಂದ್ರ, ಇವತ್ತೊಂದು ಘಟನೆ ಆಯ್ತು. D.C.C bank ಚುನಾವಣೆಯಲ್ಲಿ ಸನ್ಮಾನ್ಯ ರಮೇಶ್ ಕತ್ತಿ ಅವರು ಏನಪ್ಪಾ ಅಂತಂತಂದ್ರ ನಮ್ಮ SC STಗಳ ಬಗ್ಗೆ ಬಹಳ ಅವಾಚ್ಯವಾಗಿ ನಿಂದನೆ ಮಾಡಿದಾರ. ಅದಕ್ಕಾಗಿ ಅವರಿಗೆ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತಾವ ನಾವ. ಯಾಕಂತಂದ್ರ ಸಮಾಜಕ್ಕ ಈ ತರ ಮಾತಾಡ್ತಾರಂತಂದ್ರ ಒಬ್ಬ ನಾಯಕ ಆಗಿ, ಮತ್ತೆ ಇವ್ರು ಯಾವ ನಾಯಕ ಅಂತ ಹೇಳಿ ನಾವು ಕೇಳಕ್ಕೆ ಇಷ್ಟಪಡ್ತಾವ. ಅದಕ್ಕಾಗಿ ದಯಮಾಡಿ ಜಿಲ್ಲಾ ಆಡಳಿತ ಆಗ್ಲಿ, ರಾಜ್ಯ ಸರ್ಕಾರ ಆಗ್ಲಿ, ಅವ್ರನ್ನ ಬಂಧಿಸ್ಬೇಕಾಗ್ತೈತಿ. ಯಾಕಂತಂದ್ರ ಬಂಧಿಸ್ಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ. ದಯಮಾಡಿ, ಯಾಕಂತಂದ್ರ ಇವತ್ತ ಬೇಡರ ಸೊಳ್ಳೆ ಮಕ್ಕಳಂತ ಅನ್ನೋ ಒಂದು ಶಬ್ದ ಹೇಳ್ತಾರಂತಂದ್ರ ಯಾವ ಮಟ್ಟಿಗೆ ಅವ್ರ ನೀಚ ಒಂದು ರಾಜಕಾರಣ ಮಾಡ್ತಾರ. ಅದಕ್ಕಾಗಿ ದಯಮಾಡಿ ಅವ್ರು ವಿಚಾರ ಮಾಡ್ಬೇಕ. ಅವರು ಸಾಕಷ್ಟು ಇವತ್ತು ಜಿಲ್ಲೆ ತುಂಬಾ ಅಡ್ಡಾಡ್ತಾರ. ಅವ್ರಿಗೇನ ಅಂತ ಗುಣಗಳದಾವ, ಲಕ್ಷಣಗಳದಾವ? ಯಾಕಂತಂದ್ರೆ ಈ ಒಂದು ಸಮಾಜದ ಬಗ್ಗೆ ಅವ್ರಿಗೆ ಇಂಥ ಕಳಕಳಿ ಇರೋದಕ್ಕಿಂತ ಇಂಥ ನೀಚ ಬುದ್ಧಿ ಐತೆ ಅಂತಂದ್ರೆ ಯಾವ ಮಟ್ಟಿಗೆ ಅವ್ರು ಇರ್ಬೋದು? ಅದಕ್ಕಾಗಿ ದಯಮಾಡಿ ಜಿಲ್ಲೆಯ ಜನರು, ರಾಜ್ಯದ ಜನರು ತಿಳ್ಕೊಬೇಕು ಅವ್ರ ಎಂತ ನೀಚದಾರ ಅಂತಂದ್ರ. ಯಾಕಂತಂದ್ರ ಈಗ ಒಂದು ಎಲೆಕ್ಟ್ರಿಕಲ್ ಸೊಸೈಟಿ ಅವ್ರು ಗೆದ್ದಿರ್ಬೋದು. ಅದನ್ನ ಏನ್ ಮಾಡಿದಾರಪ್ಪ ಅಂತಂದ್ರ ಇಡೀ ರಾಜ್ಯ ಗೆದ್ದಂಗ್ರ ಅಡ್ಡಾಡ್ತಾರ. ಅವರ ನಡವಳಿಕೆ, ಅವರ ಒಂದು ಯಾವ ಸಂಸ್ಕೃತ, ಅವ್ರ ಸಂಸ್ಕೃತಿ ಯಾವ ತರ ಐತಪ್ಪ ಅಂತಂದ್ರ ಇವತ್ತು ನಾವು ನೋಡಿದೀವಿ. ಇವತ್ತ ಹುಕ್ಕೇರಿ ಒಳಗ ಅವ್ರು ಗೆದ್ದಿರ್ಬೋದು, ಆದ್ರ ಅಲ್ಲಿ ಜನ ಮಾತಾಡ್ತಿರ್ತಾವ. ನಾವು ಅದ್ರ ಎಲೆಕ್ಷನ್ ಕಿಂತ ಪೂರ್ವ ನಮ್ದೆಲ್ಲ ತಯಾರಿ ಇತ್ತು. ಏನೋ ಒಂದು ನಮ್ಮ ತಪ್ಪಿರ್ಬೋದು ಅಥವಾ ಯಾವ್ದೋ ಒಂದು ಘಟನೆಗಳಿಂದ ಇವತ್ತ ಸ್ವಾಭಿಮಾನ ಪೆನಾರ್ ಮಾಡಿ ಅವ್ರು ಗೆದ್ದಿರ್ಬೋದು. ಆದ್ರ ಒಂದು ಓಣ್ಯಾಗ ಹೋದ್ರಂದ್ರ ರಮೇಶ್ ಕತ್ತಿ ಹೆಣ್ಮಕ್ಳ ಹೊರಗ್ ಬರದಂತ ಪರಿಸ್ಥಿತಿ. ಅಂತ ಒಬ್ಬ ನೀಚ ರಮೇಶ್ ಕತ್ತಿ ಇವತ್ತು ನಮ್ಮ ಸಮಾಜದ ಬಗ್ಗೆ ಮಾತಾಡ್ತಾನಂತಂದ್ರ ಅವ್ರು ನಾವೆಲ್ಲ ನಮ್ಮ ಸಮಾಜ, ನಾಯಕ ಸಮಾಜ ವತಿಯಿಂದ ಅವ್ರನ್ನ ಖಂಡಿಸ್ತೇವೆ ನಾವು. ದಯಮಾಡಿ ಅವ್ರನ್ನ ಜಿಲ್ಲಾಡಳಿತ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಅವ್ರನ್ನ ಬಂಧಿಸಬೇಕಾಗ್ತೈತಿ. ಅದಕ್ಕಾಗಿ ಇಲ್ದ್ರ ಬಂಧಿಸಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ನಾವೆಲ್ಲ ರಾಜ್ಯ ತುಂಬಾ ಹಮ್ಮಿಕೊಳ್ತೇವೆ. ಅದಕ್ಕಾಗಿ ಎಂತ ಒಬ್ಬ ನೀಚನ ರಾಜಕಾರಣ, ಬರೀ ಜಾತಿ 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 ಬಿಟ್ರೆ ನಾವು ಬೇರೆ ರಾಜಕಾರಣ ಇಲ್ಲ. ಎಂತ ಒಬ್ಬ ಸೊಳ್ಳೆ ಮಗನ, ಯಾಕಂದ್ರ ನಾವು ಅವಾಚ್ಯ ಶಬ್ದ ಬೇಯಬಾರ್ದು. ಯಾಕಂತಂದ್ರ ದೊಡ್ಡ ನಾಯಕರದಾರಂತೆ. ಆದ್ರೆ ಇವತ್ತು ಸುಳೆ ಮಕ್ಕಳಂತೇಳಿ ನಮ್ಮ ಜಾತಿನೆಲ್ಲ ಬೈತಾನಂತಂದ್ರ ಈ ಸುಳಿ ಮಗ ಇದ್ದಿರ್ಬೋದು. ಅದಕ್ಕಾಗಿ ದಯಮಾಡಿ ನಾವು ಇವತ್ತ ನಮ್ಮ ಜಾರಕಿಹೊಳಿ ಅವರ ಒಂದು ದೊಡ್ಡ ಸಾಮ್ರಾಜ್ಯ ಐತಿ. ಇವತ್ತು ಸಾಮ್ರಾಜ್ಯ ಯಾವ ರೀತಿ ಬೆಳೆದೈತಪ್ಪ ಅಂತಂದ್ರ ಎಲ್ಲಾ ಸಮಾಜ ತಗೊಂಡ ಜಾತ್ಯತೀತವಾಗಿ ಬೆಳೆದಂತ ಒಬ್ಬರ ನಾಯಕರದಾರ ಅವ್ರು. ಅವ್ರಿಗೆ ಏನಾಗಿತ್ತು ಅಂತಂದ್ರ ಇವ್ರನ್ನ ಸಹಿಸ್ಕೊಳ್ಳಾಗುವಂತ ಕೆಲಸ ಮಾಡತಾರ ಅವ್ರು. ಯಾಕಂತಂದ್ರ ರಾಜ್ಯದಾಗ ಇವ್ರು ಬೆಳ್ತಾರಂದ್ರ ಇವ್ರನ್ನ ಹೆಂಗಾರ ಮಾಡಿ ಹೆಸರು ಕೆಡಿಸ್ಬೇಕು. ಅದಕ್ಕಾಗಿ ಅವ್ರಿಗೆ ಆ ಗುಣಗಳಿಲ್ಲ. ಅದಕ್ಕಾಗಿ ಇವತ್ತು ಸತೀಶ್ ಜಾರಕಿಹೊಳಿ ಅವ್ರು ಅಂತಂದ್ರ ನಮ್ಮ ಬುದ್ಧ, ಬಸವ, ಅಂಬೇಡ್ಕರ್ ಜಾತ್ಯತೀತವಾಗಿ ಬೆಳೆದಂತ ನಾಯಕರ ಬಗ್ಗೆ ಮತ್ತು ನಮ್ಮ ಸಮಾಜದ ಬಗ್ಗೆ ಒಬ್ಬ ಇಂಥ ದೊಡ್ಡ ನಾಯಕ ಇದ್ರು ಕೂಡ ಇಂಥ ದೊಡ್ಡ ನಾಯಕರು ಹೆಂಗಾರೆ ಅವ್ರನ್ನ ಯಾವ್ದಾರ ರೀತಿ ಅವ್ರ ಕೆಟ್ಟ ಕೆಲಸ ಮಾಡುವಂತ ಗುಣಗಳು ಅವ್ರು ಯಾವ್ದಾರ ರೀತಿಯಿಂದ ನಮ್ಮ ಸಮಾಜದ ಬಗ್ಗೆ ಮಾಡತಾರಂತಂದ್ರ ಇವ್ರನ್ನ ಒಟ್ಟ ನಾವು ಬಿಡುದಿಲ್ಲ. ಅದಕ್ಕಾಗಿ ಖಂಡಿಸ್ತು. ದಯಮಾಡಿ ನಮ್ಮ ಸಾಕಷ್ಟು ನಾವು ಅವಾಚ್ಯ ಶಬ್ದ ಮಾತಾಡ್ಬೇಕಾಗ್ತದ ನಾವು. ಆದ್ರ ಅವ್ರಗತೆ ನಮ್ಮದು ಬುದ್ಧಿ ಇಲ್ಲ. ಯಾಕಂತಂದ್ರ ಅವ್ರ ಬುದ್ಧಿ ಈಟ ಐತೆ ಅನ್ನೋದು ಗೊತ್ತೈತಿ. ಅವ್ನ್ ಬರೀ ಏನ ಬತ್ತಲಾಗ ಮೀನ ಹಿಡಿತಿದ್ದ. ಏನೋ ಒಂದು ಚುನಾವಣೆ ಗೆದ್ದ ತಕ್ಷಣ ಅವ್ನ್ ದೊಡ್ಡ ಒಂದು ಕೊಂಬು ಬಂದಂಗಾಗಿ ಇವತ್ತು ಸಮಾಜ, ಇವತ್ತು ಈ ಸಮಾಜ ಬೈತಾನ, ಮತ್ ಲಿಂಗಾಯತ್ ಸಮಾಜದ ಒಂದು ಬೈತಾನ. ಲಿಂಗಾಯತ್ ಸಮಾಜದ ಬಗ್ಗೆ ಅವ್ನ್ ಕಳಕಳಿನೇ ಇಲ್ಲ. ಇವ್ ಲಿಂಗಾಯತ್ ಸಮಾಜದ ಬಗ್ಗೆ ಮಾತಾಡ್ತಾನ, ಸಂಸ್ಕೃತ ಬಗ್ಗೆ ಮಾತಾಡ್ತಾನ. ಇವತ್ತೊಂದು ಯಾವ್ದೋ ಒಂದು ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ಸಿಕ್ಕಾಪಟ್ಟಿ ಏನ್ ಮಾತಾಡ್ತಪ್ಪ ಅಂತಂದ್ರ, ಇವ್ ಸಂಸ್ಕೃತ ಇಲ್ಲ, ಇವರ ದೇವರ ದೀಪ ಇದ್ರಾಗ ಏನೋ ಒಂದು ಮಾಡ್ತಾರ ಅಂತ ಹೇಳಿ. ಇವ್ ಏನ್ ಮಾಡುದಿಲ್ಲ. ಇವ್ ಹಾಡ ಆಗಲಿ DCC ಬ್ಯಾಂಕ್ದಾಗ ಏನ್ ಮಾಡ್ತಾನೋ? ಇವತ್ತು ಹೆಣ್ಮಕ್ಳು ಇವನ್ ಅಂತೇಳಿ ಬರುವಂತ ಪರಿಸ್ಥಿತಿ ಇಲ್ಲ. ಇಂಥ ಒಬ್ಬ ನೀಚ ಒಬ್ಬ ಬುದ್ಧಿ ಇಟ್ಕೋಣ ಇವತ್ತು ನಮ್ಮ ಸಮಾಜದ ಬಹಳ ನಾವು ಖಂಡಿಸ್ತು. ಬಹಳ ದುಃಖ ಆಗಿತ್ತು ನಮಗ. ಎಲ್ಲ ಸಮಾಜದವರ ದಯಮಾಡಿ ಮತ್ತೊಮ್ಮೆ ಹೇಳ್ತು, ಅವನ್ನ ಬಂಧಿಸ್ಬೇಕು, ಉಗ್ರವಾದ ಖಂಡಿಸಿ. ಇವತ್ತು ಕರ್ನಾಟಕದಾದ್ಯಂತ ನಮ್ಮೆಲ್ಲ ಸಮಾಜ ಬಂಧು ಬಳಗ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಅವನ ಬಗ್ಗೆ ಹೋರಾಡ್ತಾವ ನಾವು.